ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ಸೊ ನಿನ್ನೆ ಮೊನ್ನೆ ಹಾಕಿರೋಂಥ ವಿಡಿಯೋಗೆ ತುಂಬ ಜನ ಕಮೆಂಟ್ಸ್ನ ಮಾಡಿದ್ದೀರಿ. ಹಾಗೆ ಹಳೆ ವೀಡಿಯೋಸ್ನ ಕೂಡ ನೋಡಿಬಿಟ್ಟು ಹಳೆ ವೀಡಿಯೋಸ್ಗೂ ಕೂಡ ಕಮೆಂಟ್ನ ಮಾಡಿದ್ದೀರಾ. ಸೊ ಎಲ್ಲದಕ್ಕೂ ಸಹ ಜಾಸ್ತಿ ಬಂದಿರೋ ಕಮೆಂಟ್ಸ್ ಬಂದ್ಬಿಟ್ಟು machine ಪ್ರೈಸ್ ಎಷ್ಟು, machine ಪ್ರೈಸ್ ಎಷ್ಟು ಅಂತ ಕೇಳಿದ್ದೀರಾ. ಸೊ ಇವತ್ತು ಮೂರು ತ್ರೀ ಟೈಪ್ಸ್ ಆಫ್ ಮಷಿನ್ದು ಪ್ರೈಸ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ನಿಮ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ, ಯಾವ ಪ್ರೈಸು ಓಕೆ ಆಗುತ್ತೋ, ಸೊ ಆ ಪ್ರೈಸಿಂದ machine ನ ತಗೊಂಡು ನೀವು ಮನೆಯಲ್ಲೇ machine ತಗೊಂಡು ನೀವು ವರ್ಕ್ನ ಮಾಡ್ಬೋದು. ಸೊ ಹೇಳೋಕ್ಕಿಂತ ಮುಂಚೆ ಈ ವಿಡಿಯೋ ನೋಡ್ತಾ ಇರೋರು, ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಸೊ ನನ್ನ ಒಂದು ವಿಡಿಯೋನ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಸೊ ಇದರಲ್ಲಿ ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡರಿ machine ಅಂತ ಬಂದಾಗ, ಸೊ ನನಗೆ ಗೊತ್ತಿರೋದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ಚಿಕ್ಕ ಸ್ವಲ್ಪ ಚಿಕ್ಕ ಫ್ರೇಮ್ ಬರುತ್ತೆ. ಸೊ ಟ್ವೆಲ್ ಬೈ ಸೆವೆನ್ ಏನೋ ಇರಬೇಕು ಅದು. ಸೊ ಚಿಕ್ಕದು ಬಂದು ಬರುತ್ತೆ. ಫೋರ್ ಫಿಫ್ಟಿ ಈ ಉಷಾ ಜನೋಮಿ. ಸೊ ಅದು ಬಂದ್ಬಿಟ್ಟು ಚಿಕ್ಕದಂದರೆ ಫೋರ್ ಫಿಫ್ಟಿ ಈ machine. ಅದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒನ್ ಲ್ಯಾಕ್ ತರ್ಟಿ ತೌಸಂಡಿಂದ ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ವರೆಗೂ ಆಗುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ನೀವು ಎಲ್ಲಿ ತೊಗೊತೀರಾ, ಯಾವ ಲೊಕೇಶನಲ್ಲಿ ತೊಗೊತೀರಾ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಅವರು ಕೂಡ ಡೆಲಿವರಿ ಚಾರ್ಜಸ್ಸು, ಸರ್ವಿಸ್ ಚಾರ್ಜಸ್ಸು ಎಲ್ಲ ಸಹ ಆ್ಯಡ್ ಮಾಡಿನೂ ಅವರು ಕೂಡ ಪ್ರೈಸ್ನ ಫಿಕ್ಸ್ ಮಾಡಿರ್ತಾರೆ. ಫೈವ್ ಫಿಫ್ಟಿ ಈ machine ಬಂದ್ಬಿಟ್ಟು ಒನ್ ಲ್ಯಾಕ್ ತರ್ಟಿ ತೌಸಂಡಿಂದ ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ವರೆಗೂ ಸಹ ಇದೆ. ಸೊ ಇನ್ನು ಅದ್ರ ಬಂದ್ಬಿಟ್ಟು ಸೊ ನೆಕ್ಸ್ಟ್ ಅಂತಂದರೆ five fifty E machine. So five fifty E machine ನನ್ನ ವಿಡಿಯೋದಲ್ಲಿ ಆಲ್ಮೋಸ್ಟ್ ಹಳೆ ಸಬ್ಸ್ಕ್ರೈಬರ್ ಯಾರಿದ್ದಾರೆ ವ್ಯೂವರ್ಸು ತುಂಬ ಜನ ನೋಡಿದ್ದಾರೆ. ಸೊ ಅದು ಫೈವ್ ಫಿಫ್ಟಿ ಇ ಉಷಾ ಜೊನಮಿ, ಅದು ಬಂದ್ಬಿಟ್ಟು ಒನ್ ಲ್ಯಾಕ್ ಫಿಫ್ಟಿಯಿಂದ ಸಿಕ್ಸ್ಟಿ ತೌಸಂಡ್ವರೆಗೂ ಇದೆ. ಅದು ಇವಾಗ ಒಂದೊಂದ್ಸಲಿ ಜಾಸ್ತಿ ಆಗುತ್ತೆ, ಒಂದೊಂದ್ಸಲಿ ಕಮ್ಮಿ ಆಗುತ್ತೆ, ಈ ಥರ ಇರುತ್ತೆ. ಬಟ್ ಆ ಸರೌಂಡಿಂಗಲ್ಲೇ ಇರುತ್ತೆ. ಒನ್ ಲ್ಯಾಕ್ ಫಿಫ್ಟಿ ತೌಸಂಡಿಂದ ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ವರೆಗೂ ಇರುತ್ತೆ. ಸೊ ಇದಾದ್ರೂ ಅಷ್ಟೇ, ನೀವು ಎಲ್ಲಿ ತೊಗೊತೀರಾ, ಯಾವ ಲೊಕೇಶನಲ್ಲಿ ತೊಗೊತೀರಾ ಅದು ಕೂಡ ಮ್ಯಾಟರ್ ಆಗುತ್ತೆ ಮಷಿನ್ಗಳು ತೊಗೊಳ್ಬೇಕಾದ್ರೆ. ಹಾಗೆ ಮೆಟೀರಿಯಲ್ ಅಂತ ಬಂದಾಗ, ಸೊ ನೀವೇನು machine ನ ಪರ್ಚೇಸ್ ಮಾಡಿರ್ತೀರೋ ಅದೇ ಶಾಪಲ್ಲೇ ಆ ಮಷಿನಿಗೆ ಬೇಕಾಗಿರುವಂತಹ ಎಲ್ಲ ಮೆಟೀರಿಯಲ್ಗಳು ಸಹ ಅವರು ಆ ಇಟ್ಟಿರ್ತಾರೆ. ನೀವು ನೋಡಿ ಅಲ್ಲೇ ಪರ್ಚೇಸ್ ಮಾಡ್ಕೊಂಡು ಬರಬೇಕಾಗುತ್ತೆ. ಒಂದ್ಸಲ ನೋಡ್ಕೊಂಡು ಅವ್ರು ಕೊರಿಯರು ಅಥವಾ ಏನಾದರೂ ಡೆಲಿವರಿ ಕೊಡ್ತಾರೆ ನೆಕ್ಸ್ಟ್ ಟೈಮು. ಮತ್ತು ಅದ್ರದ್ದು ನೆಕ್ಸ್ಟ್ ವರ್ಷ ನಮ್ಮದು ಏನಿದೆ H S W five G machine, ಇದರಲ್ಲಿ ನಿಮಗೆ ಟಿ ಟಿ ಡಿ ಅಂತ ಸಿಗುತ್ತೆ. Three lakh sixty or seventy thousand ಏನೋ ಇದೆ. ಫ್ರೇಮ್ ಸೈಜು ಸ್ವಲ್ಪ ಚಿಕ್ಕದು ಬರುತ್ತೆ. ಇವಾಗ ನಮ್ಮ ಹತ್ರ ಇರೋದು H S W five G machine ಬಂದ್ಬಿಟ್ಟು ಸ್ವಲ್ಪ ದೊಡ್ಡ ಫ್ರೇಮು ಟ್ವೆಂಟಿ ಫೈವ್ ತರ್ಟಿದು ಇರೋದು. ಬಟ್ ಇದು ಕೂಡ ದೊಡ್ಡದಾಗಿದೆ. ಫ್ರಂಟು ಬ್ಯಾಕು ಒನ್ ಟೈಮ್ಗೆ ಫಿನಿಶ್ ಆಗುತ್ತೆ, ಎಷ್ಟಾದರೂ ಎಂಥ ಡಿಸೈನ್ ಆದರೂ ಇರಲಿ. ಮತ್ತು ಸ್ಲೀವ್ಸ್ ಆದ್ರೂ ಅಷ್ಟೇ, ಎಷ್ಟೇ ಹೆವಿ ಡಿಸೈನ್ ಇದ್ರೂ ಸ್ಲೀವ್ಸು ಒನ್ ಟೈಮ್ಗೆ ಫಿನಿಶ್ ಆಗುತ್ತೆ, ಎರಡು ಸ್ಲೀವ್ಸ್ ಕೂಡ. ಇದು H S W five G machine ನಮ್ಮ ಹತ್ರ ಇರೋದೇನಿದೆ ಮಲ್ಟಿ ನೀಡಲ್ದು ನಿಮಗೆ four lakh twenty five thousand ಬೀಳುತ್ತೆ. ಇದಕ್ಕಿಂತ ಒಂದು ರೂಪಾಯಿ ಕಮ್ಮಿ ಆಗಲ್ಲ, ಒಂದು ರೂಪಾಯಿ ಜಾಸ್ತಿನೂ ಆಗಲ್ಲ. So four lakh twenty five thousand ಇದೆ. ನೀವು ಶಾಪ್ನವ್ರ ಹತ್ರ ಸ್ವಲ್ಪ ಬಾರ್ಗೇನ್ ಮಾಡಿ ತೊಗೊಳ್ಬೇಕಾಗುತ್ತೆ ಅಷ್ಟೇ. Four lakh twenty five thousand. So ಇನ್ನೊಂದು ಇದೆ H S W five G ಮಷಿನಲ್ಲಿ T T D ಅಂತ ಕೊಡ್ತಾರೆ. ಸ್ವಲ್ಪ ಫ್ರೇಮ್ ಚಿಕ್ಕದೈತೆ, ಸೇಮ್ ಅದು ಕೂಡ ಮಲ್ಟಿ ನೀಡಲ್ದೇನೆ ಸ್ವಲ್ಪ ಫ್ರೇಮ್ ಸೈಜು ಚಿಕ್ಕದು ಬರುತ್ತೆ. ಸೊ ಅದು ಬಂದ್ಬಿಟ್ಟು ನಿಮಗೆ three lakh around sixty to seventy ತೌಸಂಡ್ವರೆಗೂ ಸಹ ಆಗುತ್ತೆ. ಸೊ ಹಾಗೆ ನಾವು ತೊಗೊಂಡಿರೋ machine ಬಂದ್ಬಿಟ್ಟು ಸಿಂಧನೂರಲ್ಲಿ ತೊಗೊಂಡಿದ್ದು ನಾವು. ಇನ್ ಕೇಸ್ ನಿಮ್ಗೇನಾದರೂ ನಾವು ಕೂಡ machine ತೊಗೊಳ್ಬೇಕು, ಮನೇಲೇ ಇದ್ದೀವಿ, ಹೌಸ್ ವೈಫ್ ಫ್ರೀ ಆಗಿದ್ದೀವಿ, ನಾವು ಕೂಡ ಏನಾದರೂ ಒಂದು ಸಣ್ಣ ಪುಟ್ಟ ಅಮೌಂಟ್ನ ಅರ್ನ್ ಮಾಡ್ಬೋದು ಅಂತ ಇದ್ದರೆ ನೀವು ಆರಾಮಾಗೆ ಕೆಳಗಡೆ ನಾನು ನಂಬರ್ ಕೊಟ್ಟಿರ್ತೀನಿ, machine and design enquiry number ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಿಮ್ಗೆ ಯಾವ ಥರ machine ಬೇಕು ಏನು ಅಂತ ಕೇಳಿಕೊಂಡು ನೀವು ಮಷಿನ್ನ ಪರ್ಚೇಸ್ ಮಾಡ್ಬೋದು. ಸೊ ಫಸ್ಟು machine ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ machine purchase ಮಾಡುವಂತ್ರಿ. ಯಾಕಂದರೆ ಕೆಲವೊಬ್ರು ಕಸ್ಟಮರು ಡೈರೆಕ್ಟಾಗಿ machine ತೊಗೊಂಡ್ಬಿಡ್ತಾರೆ, ಆಮೇಲೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅದ್ರದ್ದು ಅವ್ರಿಗೆ ತಲೆಗೆ ಹೋಗೋದಿಲ್ಲ, ಆಮೇಲೆ ಇಲ್ಲ ನಮ್ಮ ಕೈಲಿ ಮಾಡೋಕ್ಕಾಗ್ತಿಲ್ಲ ಸೇಲ್ ಮಾಡ್ತೀವಿ ಅಂದ್ಬಿಡ್ತಾರೆ. ಸೊ ಅವಾಗ ನಿಮ್ಗೆ around fifty to sixty thousand ನಿಮಗೆ ಲಾಸ್ ಆಗುತ್ತೆ. ಫಸ್ಟು machine ಹೆಂಗೆ ಏನು ಮಾಡ್ಬೋದಾ ಅಂತ ಎಲ್ಲನೂ ಸಹ ತಿಳ್ಕೊಂಡು ಆಮೇಲೆ ಮಷಿನ್ನ ಪರ್ಚೇಸ್ ಮಾಡಿ. ಸುಮ್ಮನೆ ತೊಗೊಂಡ್ಬಿಟ್ಟು ಆಮೇಲೆ ಸಣ್ಣ ಪುಟ್ಟ ಅಮೌಂಟ್ ಏನು ಅಲ್ಲ, ಅದೇನು ಸ್ವಲ್ಪ ದೊಡ್ಡ ಅಮೌಂಟೇ. ಸೊ ನೋಡಿಬಿಟ್ಟು ನಾವು ಮಾಡ್ತೀವಿ ಅಂದರೆ ಪರ್ಚೇಸ್ ಮಾಡಿ, ಇಲ್ಲಾಂದರೆ ಸ್ಟಾಪ್ ಮಾಡಿಬಿಡಿ, ತೊಗೊಳಕ್ಕೆ ಹೋಗ್ಬಿಡಿ. ಆರಾಮಾಗೆ ನೀವು ಹೆಂಗೆ ಹೌಸ್ ವೈಫ್ ಆಗಿದ್ದೀರೋ ಅದೇ ರೀತಿಯೇ ಇದ್ಬಿಡಿ. ಸೊ ಮತ್ತು ಇನ್ನೊಂದೇನು ಅಂತಂದರೆ, ತುಂಬ ಜನ ನೀವು ಹೆಂಗೆ ಬಿಸ್ನೆಸ್ನ ಕ್ಲಿಕ್ ಮಾಡ್ಕೊಂಡ್ರಿ ಸ್ವಲ್ಪ ನಮಗೂ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಗೈಸ್, ನನಗೆ ಅದೇನೋ ಹೇಳ್ತಾರಲ್ಲ ಒಂಥರ ಲಕ್ ಅಂತಲೇ ಹೇಳ್ಬೋದು. ನನ್ನ ಸ್ಯಾರಿ ಕುಚ್ಚು ಇಂದ ಸ್ಟಾರ್ಟ್ ಮಾಡಿದ್ದು ಇದುವರೆಗೂ ನಮಗೆ ಯಾವುದೂ ಲಾಸ್ ಅಂತ ಆಗಿಲ್ಲ. ಆಗ್ದಂಗೆ ಇರಲಿ, ಇವಾಗ ಹೆಂಗಿಟ್ಟಿದ್ದೇನೋ ಹಾಗೆ ನಡ್ಕೊಂಡು ಹೋಗ್ಬಿಡ್ಲಿ ಸಾಕು ನಮಗೆ. ಹೆಂಗಾಗ್ಬಿಡುತ್ತೆ ಅಂದರೆ, ನಾವು ಸ್ಟಾರ್ಟಿಂಗ್ machine ತೊಗೊಂಡಾಗ ಮ್ಯಾನ್ಯುವಲ್ machine ತೊಗೊಂಡಿದ್ದು, ಈಗ ಜಿಗ್ಜಾಗ್ ಮಷಿನಲ್ಲೆಲ್ಲ ವರ್ಕ್ ಮಾಡ್ತಾರೆ ಆ ಥರ machine ತೊಗೊಂಡಿದ್ದು. ನನಗೆ ಎಂಟು ತಿಂಗಳು ಪಾಪು ಇತ್ತು ಅವಾಗ. ಸೊ ಆ ಪಾಪನ ಇಟ್ಕೊಂಡು ಅದರಲ್ಲಿ ಹೆಂಗೆ ವರ್ಕ್ ಮಾಡೋದು ನಾನು ಅಂದ್ಕೊಂಡು ಅದನ್ನು ಜಸ್ಟ್ ಜಿಗ್ಜಾಗು ಸ್ಯಾರಿ ಕುಚ್ಚು ಕಡೆ ಜಿಗ್ಜಾಗ್ ಮಾಡಲೇಬೇಕಲ್ಲ ಅದಕ್ಕೆ ಅಂತ ಫಿಕ್ಸ್ ಮಾಡಿಕೊಂಡೆ. ಅದರಲ್ಲೇ ಸ್ಟಿಚ್ ಕೂಡ ಮಾಡ್ಬೋದಿತ್ತು, ಸ್ವಲ್ಪ ಸೆಟ್ಟಿಂಗ್ಸ್ನ ಚೇಂಜ್ ಮಾಡಿಕೊಂಡು. ಸೊ ಸ್ಟಿಚಿಂಗ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೆ. ಹ್ಯಾಂಡ್ ವರ್ಕ್ ಮಾಡ್ತಾಯಿದ್ದೆ ಅವಾಗ, ಸಣ್ಣ ಪುಟ್ಟ ಅಂತ ಹ್ಯಾಂಡ್ ವರ್ಕ್ ಮಾಡ್ತಾಯಿದ್ದೆ. ಸೊ ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ನಡೀತಾ ಹೋಯ್ತು. ಜಾಸ್ತಿ ಆಗ್ತಾ ಆಗ್ತಾ ನನಗೆ ಮಾಡೋಕ್ಕಾಗಲಿಲ್ಲ, ಆರ್ಡ್ರು ಜಾಸ್ತಿ ಬರ್ತಾ ಬರ್ತಾ. ಸೊ ಅದಾದಮೇಲೆ machine ವರ್ಕ್ ಮಾಡ್ತೀರಾ ಅಂತ ಕೇಳೋಕೆ ಸ್ಟಾರ್ಟ್ ಮಾಡಿದಾಗ ನಾವು ಎಂಕ್ವೈರಿ ಮಾಡಿಬಿಟ್ಟು ನಮ್ಮ ಅಕ್ಕ ಒಬ್ಬರು ತೊಗೊಂಡಿದ್ರು, ಅವಳ ಹತ್ರ ಕೇಳಿಬಿಟ್ಟು ನಾವು ಫಸ್ಟ್ ತೊಗೊಂಡಿದ್ದು ಬಂದುಬಿಟ್ಟು ಫೈವ್ ಫಿಫ್ಟಿ ಈ machine. ಯಾರಾದರೂ ನೀವಾಗಿ ನೀವು ತೊಗೊಳ್ಬೇಕು ಅಂತ ಯಾರಾದರೂ ಇದ್ದರೆ ಫೈವ್ ಫಿಫ್ಟಿ ಈ machine ತೊಗೊಳ್ಳಿ, ನಮ್ಮ ಹತ್ರ ಅಮೌಂಟ್ ಕಮ್ಮಿ ಇದೆ, ಅಷ್ಟೊಂದು ಅಮೌಂಟ್ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಸಾಲ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ತೀರ್ಸೋಕ್ಕಾಗಲ್ಲ ಅನ್ನೋರು ಸೊ ಫೈವ್ ಫಿಫ್ಟಿ ಈ machine ತೊಗೊಂಡ್ರೆ ಬೆಟರ್. ನಿಮಗೆ ಫ್ರೇಮ್ ಸೈಜ್ ಕೂಡ ಸ್ವಲ್ಪ ದೊಡ್ಡ ಫೋರ್ಟಿ ಇಂಚ್ ಬರುತ್ತೆ, ನೀವು ಆರಾಮಾಗಿ ಆ ಫ್ರಂಟು ಬ್ಯಾಕು ಮೂರು ಟೈಮ್ಗೆ ಕಂಪ್ಲೀಟ್ ಮಾಡ್ಕೊಬೋದು. ಸ್ವಲ್ಪ ದೊಡ್ಡದಾಗಿದ್ದಾವೆ ಟ್ವೆಲ್ ಆ ಥರ ಬರುತ್ತೆ ಅಂದರೆ ಒಂದೆರಡು ಮೇಲ್ಗಡೆ ಎರಡು ಇಂಚ್ ಜಾಯಿನ್ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ, ಇನ್ನೇನೂ ಸಹ ಪ್ರಾಬ್ಲಮ್ ಆಗೋದಿಲ್ಲ. ತೊಗೊಂಡಿದ್ದು ಬಂದುಬಿಟ್ಟು ಫೈವ್ ಫಿಫ್ಟಿ ಈ machine. ಅದರಲ್ಲಾದ್ರೂ ಅಷ್ಟೇ ನೈಟೆಲ್ಲ ಹಾಕ್ತಾಯಿದ್ವಿ, ಎರಡು ಗಂಟೆವರೆಗೂ ನವೀನವ್ರು ಹಾಕೋರು, ಆಮೇಲೆ ಅವ್ರು ಮಲ್ಕೊಳ್ಳೋರು, ಆಮೇಲೆ ನಾನು ಎದ್ಬಿಟ್ಟು ಹಾಕ್ತಾಯಿದ್ದೆ. ಸೊ ಇದೇ ಥರ ನಿದ್ದೆಗೆಟ್ಟು ಕೆಲಸ ಮಾಡಿದ್ದೀವಿ ಹೇಳಬೇಕು ಅಂದರೆ ಆ ಮಷಿನಲ್ಲಿ. ಸೊ ಚೆನ್ನಾಗಿ ಓಡುತ್ತೆ, ಇಲ್ಲ ಅಂತಲ್ಲ, ವರ್ಕು ಜಾಸ್ತಿ ಆಗ್ತಾ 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 ಪೆಂಡಿಂಗ್ಗಳು ಜಾಸ್ತಿ ಆಗ್ತವೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಇನ್ನೊಂದು ಸ್ಟೆಪ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು H S W five G ಮಷಿನ್ನ ತೊಗೊಂಡಿದ್ವಿ. ಎಷ್ಟು ಕಡೆ ಇಡೀ ಬೆಂಗಳೂರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬೆಂಗಳೂರನ್ನ ತಿರುಗಿದ್ದೀವಿ ಈ ಮಷಿನ್ಗೋಸ್ಕರ. ಯಾಕಂದರೆ ಬ್ರ್ಯಾಂಡ್ ಅಂತ ಬಂದಾಗ, ನೇಮ್ ಅಂತ ಬಂದಾಗ ಸ್ವಲ್ಪ ಚೆನ್ನಾಗಿರಬೇಕು. ಸೊ ಇದೇನು ಮೇಡ್ ಇನ್ ಇಂಡಿಯನ್ ಅಲ್ಲ ಗಾಯ್ಸ್, ಮೇಡ್ ಇನ್ ಚೈನಾನೇ ದೋಹದು. ಬಟ್ ಹೆಂಗಿರುತ್ತೆ ಅಂತಂದರೆ ಆಲ್ಮೋಸ್ಟ್ ಯಾರನ್ನಾದರೂ ಕೇಳಿ ನೋಡೋಣ, almost H S W five G ಅಂತಲೇ ರೆಕಮೆಂಡ್ ಮಾಡೋದು. ನಾವು ತೊಗೊಂಡಿದ್ದು ಸಿಂಧನೂರಲ್ಲಿ, ಅಲ್ಲಿ ಸ್ವಲ್ಪ ಚೆನ್ನಾಗಿ ಕೊಡ್ತಾರೆ, ಪ್ರೈಸಲ್ಲಿ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಬೆಂಗಳೂರಲ್ಲಿ ಕೂಡ ಇದೆ, ಇಲ್ಲ ಅಂತಲ್ಲ, but four lakh sixty seventy ಇಲ್ಲಿವರೆಗೂ ಇದೆ. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಐವತ್ತು ಸಾವಿರ ಅಂತಂದರೆ ಐದು ತಿಂಗಳು ಸಂಬಳ. ಸೊ ಆ ಥರ ಕ್ಯಾಲ್ಕುಲೇಟ್ ಮಾಡಿ ಐವತ್ತು ಸಾವಿರ ಅಷ್ಟೊಂದು ಇನ್ವೆಸ್ಟ್ ನಾವು ಲಾಸ್ ಮಾಡ್ಕೊಳೋದು ಬೇಡ ಅಂತ ಹೇಳಿ ನಾವು ಅಲ್ಲಿಗೆ ಒಂದು ನೈಟು ಒಂದು ಡೇ ನಮಗೆ ವೇಸ್ಟ್ ಆಗಿದ್ದು. ವೇಸ್ಟ್ ಏನಾಗಿಲ್ಲ ಗೈಸ್, ಅಲ್ಲಿಗೆ ಹೋಗಿ ಬಂದು ನೋಡಿಕೊಂಡು ಶಾಪಿಂಗ್ ಇದೆ ಏನು ಓಕೆನಾ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡಿದ್ದು. ಸೊ ಪರ್ಚೇಸ್ ಮಾಡಿದ್ಮೇಲೆ ಸೊ ಚಿಕ್ಕ machine ತೊಗೊಂಡಾಗೇನೆ ನಾವು ಒಂದಷ್ಟು ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಸಮಥಿಂಗೇನೋ ವಿಸಿಟಿಂಗ್ ಕಾರ್ಡನ್ನ ಮಾಡಿಸಿದ್ವಿ. ನಾನೊಂದು ವೀಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ ವಿಸಿಟಿಂಗ್ ಕಾರ್ಡನ್ನ ಯಾವ ಥರ ಮಾಡಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಈ ಥರ ಒಂದು ವಿಸಿಟಿಂಗ್ ಕಾರ್ಡನ್ನ ಮಾಡಿಸಿದ್ವಿ ನಾವು. ಸೊ ಈ ಥರ ಕಾರ್ಡನ್ನ ನೀವು ಒಂದಷ್ಟು ಮಾಡಿಸಿ ಇಟ್ಕೊಳ್ಳಿ. ಸೊ ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಆದರೂ ಮಾಡಿಸಿ ಇಟ್ಕೊಳ್ಳಿ. ವರ್ಕಿಗೆ ಇವಾಗ machine ಇದೆ, ನಾವು ಸ್ಟಿಚ್ ಮಾಡ್ತೀವಿ ಅಂದರೆ ಕಸ್ಟಮರ್ ಒಬ್ಬರಾದರೂ ಬಂದೇ ಬರ್ತಾರೆ. ಅವ್ರ ಕವರನ್ನು ಅವ್ರ ವಿಸಿಟಿಂಗ್ ಕಾರ್ಡ್ ಕೇಳಲಿ ಬಿಡಲಿ, ಅವ್ರ ಕವರಲ್ಲಿ ನೀವೇನು ಡೆಲಿವರಿ ಕೊಡಬೇಕಾದ್ರೆ ಈ ಥರದ್ದೊಂದು ಕಾರ್ಡನ್ನ ಹಾಕಿ ಕೊಡಿ ನೀವು. ಸೊ ಇದ್ರಲ್ಲಿ ನಂಬರು ಇರುತ್ತೆ, ಎಲ್ಲ ಇರುತ್ತೆ, ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ನೀವು ಯಾವ ಥರ ವರ್ಕ್ ಮಾಡ್ತೀರಾ, ಏನು ವರ್ಕ್ ಮಾಡ್ತೀರಾ ಎಲ್ಲನೂ ಸಹ ಇದೇ ಕಾರ್ಡಲ್ಲಿರುತ್ತೆ. ನೀವು ಆರಾಮಾಗೆ ಕೊಡ್ಬೋದು. ಸೊ ಆ ಕಾರ್ಡು ಒಬ್ಬರಿಂದ ಒಬ್ರಿಗೆ ಪಾಸ್ ಆಗೇ ಆಗುತ್ತೆ, ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರು ಸಿಕ್ಕೇ ಸಿಗುತ್ತೆ. ಸೊ ಅವ್ರೊಬ್ಬರಾಗ್ತಾ ಹತ್ತು ಜನದಲ್ಲಿ ಒಬ್ಬರಾದ್ರೂ ಕಾಲ್ ಮಾಡೇ ಮಾಡ್ತಾರೆ. ಸೊ ನೀವು ಆರಾಮಾಗಿ ಕಸ್ಟಮರ್ನ ಬೈ ಮಾಡ್ಬೋದು. ಆರಾಮಾಗಿ ಕಸ್ಟಮರ್ ಸಿಗ್ತಾರೆ ನಿಮಗೆ ಈ ಥರ ಮಾಡೋದ್ರಿಂದ. ನಾವು ಕೂಡ ಎಷ್ಟು ದಿನ ಅದನ್ನೇ ಮಾಡಿದ್ದು. ಸೊ ಇವಾಗ ಕಾರ್ಡ್ ಹಾಕದೇ ಇದ್ರೂ ಸಹ ನಾವು ನೈಟೆಲ್ಲ ಮಾಡಿದ್ರು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕೆಲಸ ಇದೆ ಇವಾಗ. ಸೊ ನಾವು ನಾನು ಕೂಡ ಇದೇ ಥರನೇ ಮಾಡಿದ್ದು, ಯಾವುದೇ ರೀತಿಯಾಗಿ ಏನು ಇಲ್ಲ. ಆರಾಮಾಗೆ ನೀವು ಇದೊಂದು machine ತೊಗೊಂಡು ರನ್ ಮಾಡ್ಬೋದು. ಸೊ ಇದೊಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು ನಿಮಗೆ. ಯಾವ ಥರ ಕ್ಲಿಕ್ ಮಾಡ್ಕೊಂಡ್ರಿ ಅಂದರೆ ನಾನು ಇದೇ ಥರನೇ ಕ್ಲಿಕ್ ಮಾಡ್ಕೊಂಡಿದ್ದು. ಯಾರಾದರೂ machine ಇದ್ದೀರಾ, ನಾವು ಸ್ಟಿಚ್ ಮಾಡ್ತೀವಿ, ಟೈಲರ್ ಶಾಪ್ ಇಲ್ಲ, ಮನೇಲೇ ಮಾಡ್ತಾಯಿದ್ದೀವಿ ಅಂತಂದರೆ ಮನೇಲೇ ಮಾಡಿದ್ರೆ ಏನು ತಪ್ಪಲ್ಲ. ಸ್ವಲ್ಪ ನೋಡ್ಕೊಳ್ಳಿ, ಎಷ್ಟು ಸಿಟೀಲಿ ಮನೇಲೇ ಮಾಡ್ತೀರೋ ಸ್ವಲ್ಪ ನೋಡ್ಕೊಂಡು ಮಾಡಿ ಅಷ್ಟೇ. ಶಾಪ್ ಇದೆ ಅಂತಂದರೆ ನಾವು ಹೆಂಗೆ ಯಾವ ಥರ ಕಸ್ಟಮರ್ ಬರ್ತಾ ಇಲ್ಲ, ಯಾವ ಥರ ನೋಡೋದು, ಯಾವ ಥರ ನಾವು ಬಿಸ್ನೆಸ್ನ ಕ್ಲಿಕ್ ಮಾಡ್ಕೊಳ್ಳೋದು ಅನ್ನೋದಾದರೆ ಈ ಥರ ವಿಸಿಟಿಂಗ್ ಕಾರ್ಡ್ನ ಮಾಡಿಸಿ ಇಟ್ಕೊಳ್ಳಿ. ಕಸ್ಟಮರ್ ಯಾರೇ ಬರಲಿ, ನೀವೇನೇ ಕೆಲಸ ಮಾಡಿರಲಿ, ಒಂದು ಸ್ಯಾರಿ ಕುಚ್ಚು ಮಾಡಿದ್ರು ಸಹ ಆ ಕವರ್ ಒಳಗಡೆ ಈ ಥರದ್ದು ಒಂದು ಎರಡು ವಿಸಿಟಿಂಗ್ ಕಾರ್ಡ್ನ ಹಾಕಿ ಕೊಡಿ. ಅದು ಒಬ್ರ ಕೈಯಿಂದ ಒಬ್ರಿಗೆ ಹೋಗೇ ಹೋಗುತ್ತೆ, ಓಕೆನಾ? ಸೊ ಇದೇ ಥರ ನಾನು ಕೂಡ ಮಾಡಿದ್ದು. ಸೊ ಇವಾಗ ಒಂದು ಮನೇಲೇ ಮಾಡ್ತಾ ಇದ್ದಳು, ಒಂದು ಚಿಕ್ಕದಾಗೆ ಮನೇಲೇ ಎಂಟು ತಿಂಗಳು ಪಾಪುನ ಇಟ್ಕೊಂಡು ಮಾಡ್ತಾ ಇದ್ದಳು. ಸೊ ಇವಾಗ ಲಕ್ಷಗಟ್ಟಲೆ ಹೆಚ್ಚು ಕಮ್ಮಿ ಒಂದು ಏಳು ಆರರಿಂದ ಏಳು ಏಳು ಏಳುವರೆ ಲಕ್ಷ ಬಂಡವಾಳ ಹಾಕ್ಬಿಟ್ಟು ಒಂದು ಶಾಪ್ನ ಮಾಡ್ಕೊಂಡಿದ್ದೀನಿ. ಸೊ ನಾನು ಏನು ಒಂದೇ ಸಲ ಬಂಡವಾಳ ಏನು ಹಾಕಿಲ್ಲ, ಒಂದೊಂದಾಗಿ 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 ಪರ್ಚೇಸ್ ಮಾಡ್ತಾ ಹೋಗಿದ್ದು. ಸೊ ನಾವು ಕೂಡ ಜೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಒಂದು ಮಟ್ಟಿಗಿದ್ದೀವಿ. ಸೊ ನೀವು ಏನಾದರೂ ಇದೇ ಥರ ಮಾಡಬೇಕು ಅಂತ ಇದ್ದರೆ ಮಾಡಿ ದುಡ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಇರಿ, ಒಬ್ಬರ ಬಗ್ಗೆ ಕೆಟ್ಟದಾಗೆ ಯೋಚನೆ ಮಾಡ್ದೇ ಆರಾಮಾಗೆ ಜೀವನ ಮಾಡಿ. ಸೊ ದೇವರು ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನಂತೆ. ಏನು ಗೊತ್ತಾ, ದೇವರು ಹಿಂದೆ ಮಾಡಿರೋ ತಪ್ಪಿಗೆ ಸೊ ನಿಮ್ಗೆ ಮುಂದೆ ಬಾಳೋದಕ್ಕೆ ಒಂದು ಚಾನ್ಸ್ ಅಂತ ಕೊಟ್ಟಿರ್ತಾನೆ. ನೀವು ಏನೇ ತಪ್ಪು ಮಾಡಿರಲಿ, ಎಂಥದ್ದೇ ಕೆಟ್ಟದಾಗಿರಲಿ, ಎಂಥದ್ದೇ ತಪ್ಪು ಮಾಡಿರಲಿ, ಮುಂದೆ ನಿಮಗೆ ದುಡ್ಕೊಂಡು ತಿನ್ನೋಕ್ಕಾಗಿರಲಿ, ಒಳ್ಳೆ ರೀತಿಯಾಗಿ ಜೀವನ ಮಾಡೋಕ್ಕೆ ಒಂದು ದಾರಿ ಕೊಟ್ಟಾಗ ಅದನ್ನು ದೇವರು ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾನೆ ಅಂತ ತಿಳ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡಿ. ಇನ್ನೊಬ್ಬರು ಹೋಗಿ ಕೆಟ್ಟದ್ದು ಮಾಡೋದು, ಅವ್ರು ಹಾಳಾಗೋಗ್ಲಿ, ಅವ್ರು ಹಿಂಗಾಗಲಿ, ಅವ್ರು ಹಾಗಾಗಲಿ ಅನ್ನೋದು ಬಿಟ್ಟು ನಿಮ್ಮ ಪಾಡಿಗೆ ನೀವು ಇದ್ಕೊಂಡು ನಿಮ್ಮ ನೀವೇನು ಹೋಗ್ತಾಯಿದ್ದೀರ ಆ ದಾರಿನಲ್ಲಿ ನಿಯತ್ತಾಗಿದ್ದರೆ ಅದಕ್ಕೆ ನಿಯತ್ತಿಗೆ ತಕ್ಕಂಥ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಓಕೆನಾ? ಸೊ ಈ ಥರ ಮಾಡಿ ನಿಮಗೆ ಆರಾಮಾಗಿ ಕಸ್ಟಮರ್ಗಳು ಸಿಗ್ತಾರೆ. ಆರಾಮಾಗಿ ಹತ್ತು ರೂಪಾಯಿ ಕಮ್ಮಿ ಆದರೂ ಪರವಾಗಿಲ್ಲ, ಅದು ಅವ್ರು ನೀವೇನು ಕೆಲಸ ಮಾಡಿರ್ತೀರೋ ಅದಕ್ಕೆ ವರ್ತಾಗೋ ಪ್ರೈಸ್ನ ಕೊಡಿ. ಹತ್ತು ರೂಪಾಯಿ ಕೆಲಸ ಮಾಡಿ ನೀವು ಐವತ್ತು ರೂಪಾಯಿ ಇಸ್ಕೊಂಡ್ರೆ ಅದು ಅವ್ರು ಹತ್ತು ರೂಪಾಯಿ ಕಮ್ಮಿ ಕೇಳಿದಾಗ ನೀವು ಕೊಟ್ಬಿಡಿ, ಓಕೆನಾ? ಅದು ಡಿಸೈನ್ಗೆ ಆ ಕೆಲಸಕ್ಕೆ ಅಷ್ಟೊಂದು ಪ್ರೈಸ್ ಇಲ್ಲ, ಅವ್ರು ಬಾರ್ಗೇನ್ ಮಾಡ್ತಾರೆ ಅಂತಂದರೆ ಬಿಟ್ಬಿಡಿ. ಅವರು ಹತ್ತು ರೂಪಾಯಿ ಬಿಟ್ಟರು ಅಂತಂದರೆ ನೆಕ್ಸ್ಟ್ ನಿಮಗೆ ಇಪ್ಪತ್ತು ರೂಪಾಯಿ ಕೆಲಸ ಸಿಕ್ಕಿರುತ್ತೆ ಅಲ್ಲಿ, ಓಕೆನಾ? ಈ ಥರ ಮಾಡಿ ನಿಮಗೆ ಆರಾಮಾಗಿ ಕಸ್ಟಮರ್ ಸಿಗ್ತಾರೆ. ಆರಾಮಾಗಿ ನೀವು ಕೂಡ ಮನೇಲಿ ದುಡ್ಕೊಂಡು ಆರಾಮಾಗಿ ಜೀವನ ಮಾಡ್ಬೋದು. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಒಂದು ಇನ್ಫಾರ್ಮೇಷನ್ ಸಿಕ್ಕಂಗಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, lots of love.